ನಮಸ್ಕಾರ ಎಲ್ಲರಿಗೂ, ನಾನು ಉಡುಪಿ ಮಂಗಳೂರಿನ prapeethamohan. ನಾನಿವತ್ತು neer dosa ಯಾವ ಥರ ಮಾಡೋದು ಅಂತ ಹೇಳಿಕೊಡ್ಲಿಕ್ಕಿದ್ದೇನೆ. ಅದರೊಟ್ಟಿಗೆ ನೆಂಚ್ಕೊಳ್ಳೋಕ್ಕೆ ತೆಂಗಿನಕಾಯಿ ಮತ್ತು ಜಾಗ್ರಿ ಯೂಸ್ ಮಾಡಿ ಮಾಡ್ತಾರಲ್ಲ ತಲ್ಲ, ಅದನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ನೀರು ದೋಸೆಗೆ ನೀರು ತಲ್ಲ ಸೂಪರ್ ಕಾಂಬಿನೇಷನ್. ಅದು ತಿನ್ ತಿನ್ನಲು ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನೀವು ಒಂದು ಸಲ ಮಾಡಿ ನೋಡಿ ಆಯಿತಾ. ಮೊದಲಿಗೆ ನೀರು ದೋಸೆಗೆ ಮಾಡಲು ಬೇಕಾದ ಸಾಮಗ್ರಿಗಳು: ಒಂದು ಗ್ಲಾಸ್ ಒಂದು ಗ್ಲಾಸ್ ಅಕ್ಕಿ. ಇಷ್ಟು ದೊಡ್ಡ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀನಿ. ಇದು ಮೂವರಿಗೆ ಸಾಕಾಗ್ತದೆ, ಮೂವರು ತಿನ್ಬೋದು. ಒಟ್ಟು ತುಂಬ ದೋಸೆ ಆಗ್ತದೆ ಆಯಿತಾ. ಮೂವರಿಲ್ಲದೆ ನಾಲ್ಕು ಜನನೂ ತಿನ್ಬೋದು ಇಷ್ಟು ದೊಡ್ಡ ಗ್ಲಾಸಲ್ಲಿ. ಇದನ್ನು ಮುಂಚಿನ ದಿವಸ ರಾತ್ರಿ ನೆನೆಸಿ ನೆನೆಸಿ ಇಡಿ ಆಯಿತಾ. ಒಂದು ಒಂದು ಒಂಬತ್ತುವರೆ ಹೊತ್ತಿಗೆ ನೆನೆಸಿಡಿ. ಮಾರ್ನಿಂಗ್ ಬೇಗ ಎದ್ದು ಅದನ್ನು ರುಬ್ಬಿ ದೋಸೆಗೆ ದೋಸೆ ಮಾಡ್ಬೋದು ಆಯಿತಾ. ನೆನಿಬೇಕು, ರಾತ್ರಿ ನೆನೆಸಿ ಇಡಬೇಕು. ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ರುಬ್ಬಿ ಮಾಡಬೇಕು. ಆದಮೇಲೆ ಅದಕ್ಕೆ ನಾನು ರೆಡ್ ಚಿಲ್ಲಿ ಹಾಕ್ತಾಯಿದ್ದೇನೆ. ಅದನ್ನು ಹುರಿದು ಹಾಕಬೇಕು. ಸ್ವಲ್ಪ ಖಾರ ಇಲ್ಲದಿದ್ದದ್ದು ತಗೊಳ್ಳಿ, ರೆಡ್ ಚಿಲ್ಲಿ ಕಲರ್ ಬರಲಿಕ್ಕೆ. ಆದಮೇಲೆ ಒಂದು ಎರಡು ಬೆಳ್ಳುಳ್ಳಿ ಎಸಲು ಹಾಕಿ ಆಯಿತಾ. ಬೆಳ್ಳುಳ್ಳಿ ಎಸಲು ಹಾಕಿ ರುಬ್ಬಿಕೊಳ್ಳಿ. ರುಬ್ಬಿಕೊಂಡಾಗ ಉಂಟಲ್ಲ, ಅದು ನೀರು ಇಷ್ಟು ನೀರಾಗಿರಬೇಕು. ಇಷ್ಟು ನೀರಾದರೆ neer dosa ಒಳ್ಳೆಯ ರೀತಿ ಬರ್ತದೆ. ಕಲರ್ ಸಹ ಕೇಸರಿ ಕಲರ್ ಬಂದಿದೆ ನೋಡಿ. ಅದು ತಿನ್ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನೆಲ್ಲ. ನಾವು ವೈಟ್ ಕಲರಲ್ಲಿ ಮಾಡಿದರೆ ತಿನ್ನಲ್ಲ. ಇದು ಸ್ವಲ್ಪ ಖಾರ ಮತ್ತು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಸ್ವಲ್ಪ ಟೇಸ್ಟಿಯಾಗಿ ಬರ್ತದೆ. ಸಾಲ್ಟ್ ಹಾಕ್ಕೊಳ್ಳಿ ಆಯಿತಾ. ಟೇಸ್ಟಿಗೆ ತಕ್ಕ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ಅದು ಕಡಿವಾಗಲೇ ರುಬ್ಬ ರುಬ್ಬುವಾಗಲೇ ಹಾಕ್ಕೊಳ್ಳಿ ಆಯಿತಾ. ನೋಡಿ, ಅದು ಇಷ್ಟು ನೀರಾಗಿ ಬರಬೇಕು. ನಾವು ಸೌಟ್ ಸೌಟಲ್ಲಿ ಉಂಟಲ್ಲ, ಅದು ನೋಡಿ ಸೌಟು ಕಾಣಬೇಕು ಹೀಗೆ ನಾವು ಇದು ಮಾಡುವಾಗ. ಆದಮೇಲೆ ತವ ಇಟ್ಕೊಳ್ಳಿ, neer dosa ಇದ್ದೇ ತವ ಇಟ್ಕೊಳ್ಳಿ ಆಯಿತಾ. ಕೆಲವು ಸಲ ಸ್ಟಾರ್ಟಿಂಗಲ್ಲಿ neer dosa ಏಳಲ್ಲ ಅಲ್ವಾ, ಅದಕ್ಕೆ ಏನು ಮಾಡ್ಕೊಳ್ಳಿ ಗೊತ್ತಾ, ಸ್ಟಾರ್ಟಿಂಗ್ ತವದಲ್ಲಿ neer dosa ಏಳಲ್ಲ, ಅದಕ್ಕೆ ಗೋಧಿ ಹಿಟ್ಟು ಸವರಿಟ್ಟು ಗೋಧಿ ಹಿಟ್ಟು ಸವರಿಟ್ಟು ಮಾರನೇ ದಿವಸ ಅದನ್ನು ತೊಳಿರಿ. ತೊಳೆದಾದ್ಮೇಲೆ ಒಂದು ದಿವಸ ಎಣ್ಣೆ ಹಚ್ಚಿ ಇಡಿ. ಆದಮೇಲೆ ನೆಕ್ಸ್ಟ್ ಡೇ neer dosa ಮಾಡಲಿಕ್ಕೆ ಮಾಡಿ. ಆವಾಗ neer dosa ಏಳ್ತದೆ ಆಯಿತಾ. ನೋಡಿ, ಈ ಥರ neer dosa ಹಾಕ್ಕೊಳ್ಬೇಕು, ತೆಳುವಾಗಿ ಹಾಕ್ಕೊಳ್ಬೇಕು ಆಯಿತಾ, ದಪ್ಪ ಒಯ್ಯಬಾರ್ದು. ನಾನು ಎರಡು ತವದಲ್ಲಿ ಮಾಡ್ತಿದ್ದೇನೆ, ಯಾಕಂತೇಳಿದರೆ ಮಾರ್ನಿಂಗ್ ಬೇಗ ನನ್ನ ಮಗಳಿಗೆ ಸ್ಕೂಲ್ ಇದೆ, ಹಾಗಾಗಿ ಬೇಗ ಎದ್ದು ನಾಲ್ಕೂವರೆಗೆ ಮಾಡ್ತಾ ಇದ್ದೇನೆ ತವದಲ್ಲಿ.
ಒಂದು ವಿಡ್ video ಮಾಡುವ ಅಂತ ಅನಿಸಿತು, ಹಾಗೆ ಮಾಡಿದ್ದು. ಇದು ನನಗೆ video ಮಾಡಲಿಕ್ಕೆ ಆಗಲ್ಲ ಯಾವಾಗಲೂ, ನೀರ್ ದೋಸೆದು ಮಾಡಬೇಕಂತ ಅಂದ್ಕೊಳ್ಳೋದು. ನಾನು ಅದು ಮಾರ್ನಿಂಗ್ ಬೇಗ ಎದ್ದು ಮಾಡೋದಲ್ವ, ಹಾಗಾಗಿ ಮಾಡಲಿಕ್ಕೆ ಆಗಲ್ಲ. ಇವತ್ತು ನೆನಪಾಯಿತು, ಹಾಗೆ ಮಾಡ್ತಾ ಇದ್ದೇನೆ video. ನೋಡಿ, ಹೀಗೆ ಕಾದ ನಂತರ ಕ್ರಿಸ್ಪಿ ಬೇಕಾದವರಿಗೆ ಕ್ರಿಸ್ಪಿ ಮಾಡ್ಕೊಳ್ಳಿ, ಚೆನ್ನಾಗಾಗ್ತದೆ. ಕ್ರಿಸ್ಪಿ ಕೆಲವರಿಗೆ ಕ್ರಿಸ್ಪಿ neer dosa ಬೇಕಂತ ಹೇಳ್ತಾರೆ. ನನ್ನ ಹಸ್ಬೆಂಡಿಗೆ ಕ್ರಿಸ್ಪಿ ಇರಬೇಕು neer dosa, ನನ್ನ ಮಗಳಿಗೆ ಕ್ರಿಸ್ಪಿ ಬೇಡ, ಅದಕ್ಕೆ ಸ್ವಲ್ಪ ಲೈಟಾಗಿ ಕಾಯಿಸ್ತೇನೆ ಅವಳಿಗೆ. ನೋಡಿ, ಈ ಥರ ಕಲರ್ ಬರ್ತದೆ, ತಿನ್ನಲು ತುಂಬ ಟೇಸ್ಟಿಯಾಗಿರ್ತದೆ ಆಯಿತಾ. ಇದಕ್ಕೆ ಚಟ್ನಿನೂ ಮಾಡ್ಕೊಳ್ಬೋದು. ಚಟ್ನಿಗಿಂತ ಇದು ನೀರು ತಲ್ಲ ಬರ್ತದಲ್ಲ, ತೆಂಗಿನಕಾಯಿ ಮತ್ತು ಬೆಲ್ಲ ಯೂಸ್ ಮಾಡಿ ಮಾಡ್ತಾರಲ್ಲ, ಅದು ತುಂಬ ಸೂಪರ್ ಕಾಂಬಿನೇಷನ್ ಆಗಿರ್ತದೆ. ತುಂಬ ದಿವಸದಿಂದ ಅಂದ್ಕೊಳ್ತಿದ್ದೆ ಇದನ್ನೊಂದು ಮಾಡಬೇಕಂತ video. ಇವತ್ತು ಮಾರ್ನಿಂಗ್ ಬೇಗ ಎದ್ದವಳು ಇದನ್ನು ಮಾಡ್ತಾ video ಮಾಡ್ತಾ. ನಾನು ಮಾರ್ನಿಂಗ್ ಬೇಗ ಏಳ್ತೀನಿ. ಬೇಗ ಎದ್ದು ನಂದು ಸಿಕ್ಸ್ ತರ್ಟಿ ಒಳಗಡೆ ನಂದು ಅಡುಗೆ ಎಲ್ಲ ಆಗಿ ಆಗ್ತದೆ. ಸಿಕ್ಸ್ ತರ್ಟಿ ಒಳಗಡೆ ಆಗ್ತದೆ ಎಲ್ಲ ಆಗಿ, ಮತ್ತು ಮತ್ತು ಈ ಥರ ಯೂಟ್ಯೂಬಿಗೆ video ಮಾಡ್ತಾ ಕೂತ್ಕೊಳ್ಳೋದು. ಯೂಟ್ಯೂಬು ಮತ್ತು ನಾನು ಟ್ರೇಡಿಂಗ್ ಮಾಡ್ತಿದ್ದೇನೆ. ಟ್ರೇಡಿಂಗ್ ಅದು ಟ್ರೇಡಿಂಗ್ ಅದು course ನಾನು ಮಾಡಿದ್ದೇನೆ. ಅದರಲ್ಲಿ ತರ್ಟಿ ಏಯ್ಟ್ videos ಇದೆ, ಅದನ್ನು ನೋಡಿ ಆಯಿತಾ. ಟ್ರೇಡಿಂಗ್ ಬೇಕಂತಿದ್ದವರು. ನಾನೀಗ ತಲ್ಲ ಹೇಗೆ ಮಾಡೋದಂತ ಹೇಳ್ತಿದ್ದೇನೆ. ತಲ್ಲ ಮಾಡಲು ಫಸ್ಟಿಗೆ ಮೊದಲಿಗೆ ಬೆಲ್ಲ ಹಾಕಿ ಒಂದು ಪಾತ್ರೆ ಇಟ್ಟು, ಬೆಲ್ಲ ಈ ಥರ ಇದಾದಮೇಲೆ ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕಿ ಆಯಿತಾ, ಇಲ್ಲದ್ರೆ ಅದು ತಳ ಇಟ್ಕೊಳ್ತದೆ. ಸ್ವಲ್ಪ ನೀರು ಹಾಕಿ ಅದು ಸ್ವಲ್ಪ ಇದಾಗಲಿ, ಅಂಟು ಬರಲಿ. ಆದಮೇಲೆ ಕೊಕೊನೆಟ್ ಹಾಕಿ ಆಯಿತಾ. ಇದು ನಾವು ಡೈರೆಕ್ಟಾಗಿ ಬೆಲ್ಲ ಇದು ಜಾಗ್ರಿ ಮತ್ತು ಕೊಕೊನೆಟ್ ಮಿಕ್ಸ್ ಮಾಡಿ ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಗ್ಯಾಸಲ್ಲಿ ಗ್ಯಾಸಲ್ಲಿ ಇದು ಕುದಿಸಿ ಅದು ಅಂಟು ಬಂದಾಗ ಈ ಥರ ತಲ್ಲ ಮಾಡಿ ತಿಂದರೆ ಅದು ಸೊ ಒಳ್ಳೆ ಟೇಸ್ಟ್ ಬರ್ತದೆ ಆಯಿತಾ. ಈ ಥರ ಕುದಿಸಬೇಕು. ಸ್ವಲ್ಪ ಅಂಟು ಬಂದಮೇಲೆ, ತೀರಾ ಅಂಟು ಬರಬಾರ್ದು, ಸ್ವಲ್ಪ ಅಂಟು ಈ ತ ಇಷ್ಟು ಬಂದಮೇಲೆ ಅದಕ್ಕೆ ಕೊಕೊನೆಟ್ ಹಾಕ್ಕೊಳ್ಳಿ. ಕೊಕೊನೆಟ್ ಹಾಕ್ಕೊಂಡು ಕಲಸಿ ಆಯಿತಾ. ಅದು ಇದು ಮ್ಯೂಸಿಕ್ ಚಾನಲ್ ಸಹ ಇದೆ, ಅದು ನಂದು ಚಾನಲ್ಗೆ ಹೋಗಿ ನೋಡಿ, ಅದರಲ್ಲೆಲ್ಲ ಮ್ಯೂಸಿಕ್ ಇದೆ. ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಕೊಡಿ, ಮತ್ತು ನನ್ನ ಚಾನಲ್ ನನ್ನ ವೀಡಿಯೋಸನ್ನು ಆದಷ್ಟು ಶೇರ್ ಮಾಡಿ ಆಯಿತಾ. ನೀವು ಎಷ್ಟು ಲೈಕ್ಸ್ ಕೊಡ್ತೀರಿ ಅಷ್ಟು ನಮಗೆ ಎನ್ಕರೇಜ್ ಸಿಗ್ತದೆ video ಮಾಡಲಿಕ್ಕೆ. ಇದು ನೋಡಿ, ಇದು ಆಗಿದೆ, ಇದು ತಲ್ಲ.
ಈ ಸ್ವಲ್ಪ ಸ್ವಲ್ಪ ಅಂಟು ಬರುವ ತನಕ ಇದು ಮಾಡಬೇಕು. ಜಾಸ್ತಿ ಅಂಟು ಬರುವ ತನಕ ಮಾಡಬೇಡಿ, ಅದು ಮತ್ತೆ ಚಾಕ್ಲೇಟ್ ಆಗಿ ಬಿಡ್ತದೆ, ತಲ್ಲ ಹೋಗಿ ಚಾಕ್ಲೇಟ್ ಆಗ್ತದೆ. ಅದಕ್ಕೆ ಅದ ಅಂಟು ಬರೋ ಥರ ನಿಮಗೆ ನೆಂಚ್ಕೊಳ್ಳೋ ನೀರು ದೋಸೆಗೆ ನೆನೆಸ್ಕೊಳ್ಳಿಕ್ಕೆ ಆಗುವಷ್ಟು ನೀವು ಇದು ಮಾಡಿ. ಇಲ್ಲಿ ತಲ್ಲ ಆಗಿದೆ. ತಲ್ಲದೊಟ್ಟಿಗೆ neer dosa ಒಳ್ಳೆ ಆಗ್ತದೆ. ಇದಕ್ಕೆ ನೀರು ತಲ್ಲ ಅಂತ ಹೇಳ್ತಾರೆ. neer dosa ಪ್ಲಸ್ ತಲ್ಲ ನೀರು ತಲ್ಲ. ನೋಡಿ, neer dosa ಆಗಿದೆ. Super combination. ಮತ್ತು ಮಾರ್ನಿಂಗ್ ಈಸಿಯಲ್ಲಿ ಸಹ ಮಾಡ್ಬೋದು. ನಾನು ಜಾಸ್ತಿಯಾಗಿ ಮಾರ್ನಿಂಗ್ ಇದನ್ನೇ ಮಾಡೋದು. ಮಾರ್ನಿಂಗ್ ಈಸಿಯಲ್ಲಿ ಮಾಡ್ಬೋದು. ಮಾತ್ರ ಅಕ್ಕಿ ಮಾತ್ರ ರಾತ್ರಿ ನೆನೆಸಿಟ್ಕೊಳ್ಳಿ, ಆವಾಗ ಒಳ್ಳೆ ರೀತಿ ಏಳ್ತದೆ ಆಯಿತಾ. ಒಂದು ಒಂದು ಎರಡು ಎರಡು ಮೂರು ಸಲ ಕಾವಲಲ್ಲಿ ಮಾಡ್ತಾ ಇದ್ದರೆ ಮತ್ತು neer dosa ಏಳ್ತದೆ ಆಯಿತಾ. ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಏಳಲ್ಲ, ಅದಕ್ಕೆ ನಾನು ಹೇಳಿದೆಲ್ಲ ಟಿಪ್ಸು, ಅದು ಯೂಸ್ ಮಾಡಿ. ಇಲ್ಲಿ ನೀರು ತಲ್ಲ ಆಗಿದೆ. ನನ್ನ ಚಾನಲ್ ನನ್ನ ನನ್ನ videos ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲಿಗೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಆದಮೇಲೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ಆಯಿತಾ. ಓಕೆ, ಎಲ್ಲರೂ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿ.